ಮತ್ತೆ ಹೇಳಿ ಕರೆದಿದ್ರೆ ನಾನೇ ಬರ್ತಿದ್ದಿಲ್ವಾ? ಅದೇ ನಿನ್ನ ಬಟ್ಟೆ ಯಾವದ ಅಲ್ಲಿ ಬೀರದಲ್ಲ ರೂಮಲ್ಲಿ, ನಿಮ್ಮ ರೂಮಲ್ಲಿ ಆ ಬೀರಿಗೆ ಜೋಡಿಸ್ಕೊಬಿಡು ನಿಮ್ಮ ಬಟ್ಟೆ ಎಲ್ಲನೂ, ಆಯ್ತಾ? ಆಮೇಲೆ ಏನಾದ್ರು ಊಟ ಗೀಟ ಏನಾದ್ರು ಬೇಕಾರೆ ನನ್ನ ಕರೀರಿ, ಹಾಕೊಡ್ತೀನಿ. ಇಲ್ಲಾಂದ್ರೆ ನೀವೇ ಹಾಕ ಊಟ ಮಾಡಿ, ಏನು ಬೇಜಾರು ಮಾಡ್ಕೋಬೇಡ, ಆಯ್ತಾ ಕಾವೇರಿ? ಹಾಂ ಸರಿ ಅತ್ತೆ. ಸರಿ ಕತೆ, ಅದನ್ನೇ ಹೇಳ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಹಂಗೆ ಮಾಡಿದೆ. ಆಮೇಲೆ ಊಟಕ್ಕೆ ಬರ್ಬೇಕಾರೆ ಕಾವೇರಿ ನೀನು ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗು. ನೀನು ಅವನ್ನ ರವಿನೂ ಕರ್ಕೊಂಡು ಊಟ ಮಾಡಪ್ಪ, ಆಯ್ತಾ? ಜೊತೆಗೆ ಊಟ ಮಾಡಿ, ಗಂಡ ಹೆಂಡ್ತಿರಿಬ್ರುವೆ, ಬೇರೆ ಬೇರೆ ಬೇಡ. ಮಗ ಕಾವೇರಿ, ನಿನಗೆ ಹೊಟ್ಟೆ ಹಸ್ದಾಗ ಊಟ ಮಾಡವ, ನೀನು ಕಾಯ್ಕ ಕುತ್ಕೋಬೇಡ. ನಾ ಹೇಳ್ತೀನಿ ರವಿಗೆ ಬೇಗ ಬಂದ್ಬಿಟ್ಟು ಟೈಮಿಗೆ ಸರಿಯಾಗಿ ಊಟ ಮಾಡ್ಕೋ ಅಂತ. ಏನು ಅವನೇನು ಕಾಯ್ಸಕ್ಕಿಲ್ಲ ಕತೆ. ಸರಿ ಬಿಡಿ, ಸಿಕ್ಕಿಲ್ಲ, ಅವ್ರು ಬಂದ್ಮೇಲೆ ಊಟ ಮಾಡ್ತೀನಿ. ಆಮೇಲೆ ಇದೇನು ಇವ್ರ ಮನೇಲಿ ಹಿಂಗೆ ಮಾಡ್ತಾವ್ರೆ ಹಂಗೆ ಮಾಡ್ತಾರೆ ಅಂತ ಅನ್ಕೋಬೇಡಿ, ಆಯ್ತಾ? ಹ್ಞೂ ಸರಿ ಸರಿ, ಕುತ್ಕೊ ಮಾತಾಡಿ. ಮತ್ತೆ ಏನಾದ್ರು ಕೆಲಸ ಮಾಡ್ಕೊಡೋಣ? ಏನು ಬೇಡಕತ್ತೆ ಸದ್ಯಕ್ಕೆ, ಆರಾಮ ಕುತ್ಕೊ ಮಾತಾಡಿ. ನಿನ್ನ ತಂಗಿ ಬಂದವಳೆ, ಮಾತಾಡು. ಅಕ್ಕ ಭಾರಿ ಒಳ್ಳೆಯವರು ಅಲ್ವ ಇವರೆಲ್ಲವ? ಎಷ್ಟು ಒಳ್ಳೆಯವರು ನೋಡು. ಮನೆಗಳೇ ಅಕ್ಕ ಸಖತ್ತಾಗದೆ ಕನಕ, ಒಸಿ ಆಗ್ಲಾಗಿಲ್ಲ ಮನೆ. ನಾನು ಹೊಸಲ್ ಬಂದಾಗ ಸುಮಾರು ಬಾಗ್ಲಚ್ಬಿಟ್ಟಿದ್ರು, ನಾನು ನೋಡ್ತಿದ್ದಿಲ್ಲ. ಹಳೆ ಮನೆ ಅಂತೆ, ಓಸಿ ಚೆನ್ನಾಗಿಲ್ಲ, ಮತ್ತೆ ಓಸಿ ಚೆನ್ನಾಗಿ ಮುಡಿಕೊಂಡಿಲ್ಲ ಮನೆ ಎಲ್ಲನೂ. ಏ ಕಾವೇರಿ, ನೀನು ಮನೆ ಚೆನ್ನಾಗದೆ ಅಂತಿದ್ದಲ್ಲ, ನಾನು ಇಷ್ಟು ದೊಡ್ಡ ಮನೆ ಅಂತ ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ. ಎಲ್ಲೋ ಮಾಮೂಲಿ ಇದು ಚಂಪಕ ಅದಲ್ಲ, ಅವ್ರ ಮನೆ ಎಷ್ಟಾಗ್ಲ ಇದ್ದದೇನೋ ಅಂತ ಅನ್ಕೊಂಡಿದ್ದೆ. ಹೋಗು ಚಂಪಕ ಅವ್ರ ಮನೆ ಏನು ಮನೆ ಇದು, ಸಿಕ್ಕಾಪಟ್ಟೆ ದೊಡ್ಡದು ಕತೆ. ಹ್ಞೂ, ಚಂಪಕ ಅವ್ರ ಮನೆಗಿಂತ ಒಂದು ಐದಾದಷ್ಟು ದೊಡ್ಡದು ಅಲ್ವಾ ಕನಕ? ಎಷ್ಟು ಚೆನ್ನಾಗದೆ ಅಲ್ವಾ? ನನಗಂತೂ ಹೊಸಿ ಖುಷಿ ಆಗಿಲ್ಲ. ನಿಮ್ಮ ಮನೇಲಿರೋರೆಲ್ಲ ಒಳ್ಳೆಯವರು ನೋಡು, ಬೇರೆಯವ್ರಾದ್ರೂ ಹೊಸಿ ಕೆಲಸ ಮಾಡಿಸ್ತಿರ್ತಿಲ್ಲ. ಇವ್ರಾಗದಕ್ಕೆ ಬೇಡ ಬಿಡು, ನಾನೇ ಮಾಡ್ಕೊತೀನಿ ಸ್ವಲ್ಪ ದಿವಸಕ್ಕಂಟ ಅಂತವ್ರೆ. ಅಲ್ಲ ಕನಕವೇರಿ, ನೀನುವೇ ಸೀರೆ ಗೀರೆ ಉಟ್ಕೊಂಡಿದ್ದೆ ಚೆನ್ನಾಗಿ ಕಾಣುವೆ. ನೀನೇನು ಹೊಸ ಮದುವೆನು ನಾನೇನು ಕುಟ್ಕೊಳ್ಳೋನೆ, ಒಳ್ಳೆ ಚೆನ್ನಾಗಂತಿದ್ದಿ. ಬೇಡ ತಕೋ, ಸಾಕು ಇಷ್ಟೇ.
ಅವ್ವ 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 ಎಲ್ಲೋಯ್ತು? ಆಗಲೇ ಹುಡ್ಕಿ ಹುಡ್ಕಿ ಸಾಕಾಯ್ತಲ್ಲ.
ಅಕ್ಕ ಅವ್ರು ಬಂದರು, ನಾನು ಹೋಯ್ತೀನಿ. ಏ ಎಲ್ಲಿಗೆ ಹೋಗ್ತೀನಿ, ನಿಂತ್ಕೊ.
ಹೆಂಗೆ ಮಾತಾಡ್ಸೋದು? ಅವತ್ತಿಂದ ಮಾತು ಓಡಿಸಿಲ್ಲ, ಏನು ಓಡಿಸಿಲ್ಲ, ಕೈ ಕಾಲೆಲ್ಲ ನಡ್ತಾ ಕೂತವೆ ನನಗಂತೂ.
ಅಲ್ಲ ಇಲ್ಲೇ ಬಂದ್ಬಿಟ್ರಲ್ಲ ರೀ, ನಿಮ್ಮ ಅತ್ತೆಯವರು ಊಟ ಕರಿತಿದ್ರು.
ಸರಿ ಕತೆ, ನಿಂದುಟ ಆಯ್ತಾ ಸೀತಾ?
ಹ್ಞೂ ಇಲ್ಲ ಇಲ್ಲ.
ಸೀತಾ, ನಿನ್ನ ಜೊತೆ ಯಾವತ್ತೋ ಮಾತಾಡಬೇಕು ಅಂದ್ಕೊಂಡೆ, ಅರೆ ಮಾತಾಡೋಕ್ಕೆ ಆಗಿರ್ಲಿಲ್ಲ.
ನಾನು ಹಂಗೆ ಅನ್ಕೋತಿದ್ದೆ, ಆದರೆ ಏನು ಮಾಡೋದು, ಮದುವೆಗಿಂತ ಮುಂಚೆ ಮಾತಾಡಬಾರ್ದಂತಲ್ಲ, ಅದಕ್ಕೆ.
ಇಲ್ಲ, ನಾನು ಇಷ್ಟ ಆದ್ನೋ ಇಲ್ಲ ನಿಮ್ಮ ಮನೆ ಬಲ್ಬಂತಕ್ಕಾಗಿದ್ದು?
ಹಂಗೇನಿಲ್ಲ, ನೀವು ನೋಡಿದ ತಕ್ಷಣ ಇಷ್ಟ ಆದ್ರಿ.
ಸುಳ್ಳು ಹೇಳ್ಬೇಡಕನ್ ಸೀತಾ.
ಇಲ್ಲ, ನಾನೇ ಸುಳ್ಳೇಡನೆ, ನಿಜನೇ ಹೇಳ್ತಿರೋದು.
ಆಯ್ತಾ, ತಿರುಗಿ ಮಾತಾಡಿ.
ಏನೋಪ್ಪ, ನಾನು ಮಾತಾಡೋಕ್ಕಾಯ್ತಿಲ್ಲ, ನಾನು ಹಿಂಗೆ ಮಾತಾಡ್ತೀನಿ.
ಅಲ್ಲ, ಹಿಂಗಂದ್ರೆ ಹೆಂಗೆ? ನಾನು ನಿಮ್ಮ ನೋಡಬೇಕು ಅನ್ಕೊಂಡಿದ್ದಲ್ಲ, ನೀವು ಅತ್ತಾಗ ತಿರುಗಿ ತಿರುಗಿ ನಿಂತ್ಕೊಂಡ್ರೆ ನಾನು ಏನು ಮಾಡನೆ?
ಅಲ್ಲ ನೀವು ಹಂಗೆ ಮಾಡ್ತಿದ್ದೀರಿ, ನಾನು ನಿಮ್ಮ ನೋಡಬೇಕು ಅನ್ಕೊಂಡಾಗೆಲ್ಲ ಎತ್ತೆತ್ತಾಗ ಹೋಯ್ತಿದ್ದೀರಿ. ನಾನು ಏನು ಮದುವೆ ಸರಿಯಾಗಿ ಅದು ಇದು ಪೂಜೆ ಅಂತ ಅದು ನಾನು ನಿಮ್ಮ ಸರಿಯಾಗಿ ನೋಡಿಲ್ಲ. ಗಂಡು ನೋಡೋಕೆ ಬಂದಿದ್ದಾಗ ಹಾಗೆ ಮಾತ್ರ ನಾನು ನೋಡಿದ್ದು ನಿಮ್ಮನ್ನ ಸರಿಯಾಗಿ. ಅಲ್ಲಿವರೆಗೂ ಇಲ್ಲಿವರೆಗೂ ನಾನು ನೋಡೇ ಇಲ್ಲ ಸರಿಯಾಗಿ ಹೇಳಬೇಕು ಅಂದರೆ. ನೀವು ನೋಡ್ರೆ ಹತ್ತತ್ತಾಗೆ ಹೋಯ್ತಿದ್ದೀರಿ.
ಸರಿ, ಇತ್ತಾಗ ತಿರುಗಿ ನೋಡ್ತೀನಿ.
ಇಲ್ಲ ಇಲ್ಲ, ನಾನು ತಿರ್ಗಕ್ಕಿಲ್ಲ.
ಹಾಂ, ಚೆನ್ನಾಗಿ ಮಾತಾಡ್ತಿದ್ದೀರಿ, ನಂಗೆ ನಾಚಿಕೆ ಆಯ್ತದೆ.
ಸರಿ ಸೀತಾ, ಏನಾದ್ರು ಬೇಕಾದ್ರೆ ಅವ್ವನ್ ಕೇಳು, ಅವ್ವ ಕೊಡ್ತದೆ, ಏನೂ ಅನ್ಕೊಳಕಿಲ್ಲ ಕತೆ. ಇಲ್ಲಾಂದರೆ ಮಾಲನ್ ಕೇಳು, ಮಾಲ ಏನೋ ಎಲ್ಲನೂ ಬೇಕಾದ್ರೆ ಕೊಡ್ತಾಳೆ ಅವಳು, ಏನೂ ಇಲ್ಲ.
ಹ್ಞೂ ಸರಿ ಕತ್ಬಿಡಿ. ಸರಿ ಅತ್ತೆ ಹೇಳಿದ್ರು ಹ್ಞೂ ಸ್ನಾನ ಮಾಡ್ಕೊಂಡು ಬರ್ಬೇಕಂತೆ, ಬಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಊಟಕ್ಕೆ ಹೋಗ್ಬೇಕಂತೆ ಹಂಗನ್ಬಿಟ್ಟು ಹೇಳಿದ್ರು.
ಹ್ಞೂ ಸರಿ.
ಮಗ ಸೀತಾ ಸೀತಾ.
ಇಲ್ಲ ಅಮ್ಮಂಗೆ ಗೊತ್ತು ಗೊತ್ತಿಲ್ವಾ? ಏ ಸುಮ್ಮನೆ ನಾನು ಏನೋ ಮಾತಾಡ್ಬೇಕು ಅನ್ಕೊಂಡು ಇಷ್ಟೊತ್ತರ ಬರ್ತಾಳೆ ಅಮ್ಮ ಅಂತೂ.
ಅಲ್ಲಕನ್ ರವಿ, ಒಂದೇ ಕೋಣೆ ಸೇರ್ಕೊಂಡು ಏನು ಮಾಡ್ತಿದ್ದೀರಿ? ಓ, ಇದೊಳೆ ಚಂದ ಆಯ್ತು ತಾಕೋ. ಅಲ್ಲ ಹೇಳ್ತಿಲ್ವ ನಿಮಗೆ, ಓ ಪ್ರಸ್ತಾವ ಗಂಟ ದೂರ ದೂರದಲ್ಲಿರಿ ಅಂತ?
ಇಲ್ಲ ಕಣಮ್ಮ, ನಾನು ಅವ್ವನ್ ನೋಡಕ್ ಬಂದಿದ್ದು.
ಅಲ್ಲಕಲ್ಲ ಹೂವ ನೋಡ್ರಿ ಜಗ್ಗಿ ಮೇಲೆ ಕೂತಾಳೆ, ನೀನ್ ನೋಡ್ರಿ ಇಲ್ಲಿ ಬಂದು ಮಾತಾಡ್ತಾ ಕೂತಿದ್ದೀರ ನೀನು. ಅಲ್ಲಕನ್ ಮಗ, ನಿಂಗಾರು ಗೊತ್ತಾಯ್ತಿಲ್ವಾ? ಇಲ್ಲ ಅಮ್ಮ, ನಾನು ಕೆಲಸ ಮಾಡ್ತಿದ್ದೆ. ಓ ಸರಿ ಗೊತ್ತು ಕತ್ತಾಕೋ, ಇವಂದೆಯಾ ಎಲ್ಲವ ಅಂತ. ಅಲ್ಲ ಏನ್ ರವಿ ನಿಂದು ಹೇಳ್ತಿಲ್ವಾ ನಿನ್ಗೆ ಅವತ್ತೆಯ? ಓ ಚೆನ್ನಾಗದ ಇದು ಒಳೆಯ.
ಅಲ್ಲ, ನೀನು ಮಾಡ್ಬಾರ್ದು ಮಾಡ್ಬಿಟ್ಲಾ? ಯಾಕಂಗಗಳು ಅಮ್ಮ? ಏ ಮೊದಲು ಬೇಡ ಅನ್ಕೊಂಡಿದ್ದೆ, ಮಾಡೋದು ಮಾಡಿಸ್ಬಿಟ್ಲು. ಈಗ ನಾ ಏನು ಮಾಡಿದೆ? ಮಾತಾಡಕ್ಕೆ ಕೊಡಕ್ಕಿಲ್ವಲ್ಲ ಅಮ್ಮ. ಅಮ್ಮ ಯಾಕೆ ಹಿಂಗೆ ಆಡೋಡು? ಮಾಡ್ತೀನಿ ತಾಡ ಅಮ್ಮನ್ಗೆ.
ಸರಿ ಕತೆ ಹೋಗಪ್ಪ ರವಿ, ಹೋಗು, ಹಿಂಗಿರ್ಬಾರ್ದು ಪ್ರಸ್ತಾವ ಗಂಟ ಹೋಗು, ಹೋಗತ್ತ ಹೋಗು. ಅಲ್ಲ ಒಂದ್ಸಲ ಹೇಳಿದ್ರೆ ಅರ್ಥ ಆಯ್ತಿಲ್ವಾ? ಅಲ್ಲ ಹೇಳ್ತಿ ಹಂಟ್ಕೊಳಕ್ಕೆ ಬರ್ತಿದ್ಯಲ್ಲ, ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಹಿಂಗ ಆಡ ರಜನ ಯಾಕೆ ಆಡ್ದೆ ನೀನು?
ಅಲ್ಲ ಕಣಮ್ಮ, ನಾನೇನು ಮಾಡ್ದಮ್ಮ?
ನಾನು ನೋಡ್ಲಿಲ್ವಾ?
ಏನು ನೋಡ್ದಮ್ಮ? ನಾನೇನು ಮಾಡ್ದಮ್ಮ? ಯಾಕಮ್ಮ? ಏ ನೀನು ಯಾಕೆ ಕಿರ್ಚಬೇಡ ಇರು, ಯಾರು ಕೇಳಿಸ್ಕೊಂಡ್ರು ನೀನು ಅನ್ಕೊಳಕಿಲ್ವಾ? ಮನೇಲಿ ನೆಂಟ್ರು ಗಿಂಟ್ರೆಲ್ಲ ಅವ್ರೆ, ಅದು ಯಾಕಂಗಡಿ ನೀನು? ಏ ಸುಮ್ಮನೆ ಕಿರ್ಚಬೇಡ ನೀನು, ಈಗ ಹೋಯ್ತೀನಿ, ಸುಮ್ಮನೆ ಇರು ನೀನು.
ಓಹೋ ಬಿಡ್ಲಾ, ಬರದ್ ಬಂದ್ಬಿಟ್ಟವನು. ಈಗ ನೋಡು ಏನು ಗೊತ್ತೇ ಇಲ್ದಿದ್ದವ್ ನಂಗೆ ಹೆಂಗೆ ಹಾಡನು. ಓಹೋ ನೋಡಿ ಕಲ ನೀನು ಅಂತೀರ್ನ ಯಾಕ್ಲಾ ಮೊಮ್ಮಕ್ಳಿತಿಲ್ವ ನಾನು? ಮೂರ್ ಮೂರು ಜನನ ಹಾ ಮೊಮ್ಮಕ್ಳವ್ರೆ ಕಲ ನನಗುವೆ, ಮೂರು ಜನ ಇಲ್ಲಿ ಐದು ಜನ ಅವ್ರೆ, ಕಂಡಿಲ್ವ ನಾನು ಅವ್ರ ಬುದ್ಧಿಯ? ನಾವೇ ನಿಮ್ಮ ವಯಸ್ಸು ಮೀರುಟ್ ಬಂದವ್ರಯ್ಯ, ನನಗೆ ಗೊತ್ತಿಲ್ವಾ ನಿನ್ ಬುದ್ಧಿ? ಹಾ ನನಗೆ ಗೊತ್ತಿಲ್ವಾ? ಸರಿ ಮೊದ್ಲು ನಡೀಲಿ, ಕ್ವಾಣೆಯಿಂದ ಆಚೆಗೆ ನಡಿ ನೀನು ಮೊದ್ಲು.
ಅಮ್ಮ ಕಿರ್ಚಬೇಡ, ಸುಮ್ಮನೆ ಇರು ನೀನು. ನೋಡ್ದರೆ ಅನ್ಕೊಳಕಿಲ್ಲ, ಕೇಳ್ಬೇಕಾದ್ರೆ ಸೀತನ್ನ. ನಾನು ಏನಾರು ಅನ್ನ ಏನಾರು ಮಾಡಿದ್ನ ಕೇಳು.
ನಾನೇನು ಕೇಳೋಣ ನೀನು ಹೇಳ್ತೀನ? ಇದೊಳೆ ಚೆನ್ನಾಗದೆ ಕಲ್ಲ, ಇದೊಳೆ ಚೆನ್ನಾಗದೆ, ನಾನೆಲ್ಲ ಕೇಳನೆ? ಚೆನ್ನಾಗಿ ಆಡ್ತಿದ್ದೆ ಕತ್ ಬಿಡು. ಅದ್ ಬೇರೆ ಬಾಯ್ ಬಿಟ್ಟು ಬೇರೆ ಕೇಳಣ. ಹೋಗ್ಲಿ ನಿಂತ್ಕಲ್ಲ, ಅದ್ ಯಾಕಂಗ್ ಹೋಯ್ತಿದ್ದಿ ನೀನು? ಕೋಪ ಮಾಡ್ಕೊಬಿಟ್ಟ ತಕೋ, ಕೋಪ ಮಾಡ್ಕೊಬಿಟ್ಟ. ಸರಿ ಕತೆ, ಊಟ ಮಾಡ್ಕೋಗು ಬೈಲಿ. ನೀನ್ ಹೆಡ್ತಿ ಆಗ್ಲಿಂದ ಕೈಗ ಕೂತಾಳೆ ಕತೆ, ಊಟ ಮಾಡಿಲ್ಲ, ಒಟ್ಟಿಗೆ ಟೇಸಿ ಏನೋ ಬೈಲಿ, ನೀರು ಕಂಡು ದೇವ್ರ ಪೂಜೆ ಮಾಡಿ ಬೈಲಿ, ಊಟ ಮಾಡ್ಕೋಗುವೆ. ಮಗ ಬೇಜಾರ್ ಮಾಡ್ಕೊಬೇಡ ಕಣವ, ಸುಮ್ಮನೆ ತಮಾಷೆ ಮಾಡ್ದೆ ಕತೆ, ಅವ್ನ ಹಂಗೆಯ. ಹ್ಞೂ ಅವ್ನ ಹಂಗೆ ಕತೆ, ಅದು ಬೇಜಾರ್ ಮಾಡ್ಕೋಬೇಡ. ಸರಿ ಕತ್ ಬಿಡಿ, ಅವರು ಬರೀ ಮಾತಾಡ್ತಿದ್ರು. ಗೊತ್ತು ಕತೆ, ನಾನು ನನ್ನ ಮೊಮ್ಮಗಿನ ಬಗ್ಗೆ ಗೊತ್ತಿಲ್ವ ನನಗೆ? ಹಾಂ ಹೇಳದ್ಮೇಲೆ ಒಂದ್ಸಲಿ ಹೇಳಿದ ಮಾತು ಕೇಳ್ತಾನೆ ತಕೋ. ಸುಮ್ಮನೆ ಹಂಗಂದಿದ್ದು, ಇನ್ಯಾರ ಜೊತೆ ಹಿಂಗೆ ತಮಾಷೆ ಮಾಡ್ಕೊಳ್ಳೋಣ ಅಲ್ಲ, ಕೋಪನೆ ಮಾಡ್ಕೊಂಡು ಹೊಂಟೋಯ್ತಲ್ಲ ನನ್ನ ಗಂಡು. ತಾಳು ಊಟ ನೋಡಿ ಮಾಡಿ ಪಾಪ ಹಂಗೆ ಹೊಂಟೆ ಒಂದಲ್ಲ, ಹೊಟ್ಟೆ ಬೇರೆ ಹುರಿತದೆ, ಏನು ಮಾಡೋದು? ಮದುವೆ ಗಂಡು ಅಲ್ವಾ, ತಾಳು ಸಿಯ ಪೀಡ್ಸ್ಕೊಳಕ್ಕಾರ ಪೀಡ್ಸದ ಅಂದ್ಬಿಟ್ಟು ಹಂಗೆ ಮಾಡಿದೆ. ಇವ್ ನೋಡ್ರೆ ಬೇಜಾರೇ ಮಾಡ್ಕೊಬಿಟ್ನಲ್ಲ, ಹೊಟ್ಟೆ ಬೇರೆ ಹುರಿತದೆ. ತಾಳು ಹೋಗಿ ಮಾತಾಡ್ತೀನಿ. ಏನು ಚೆನ್ನಾಗಿ ಮಾತಾಡಿದ್ನಾ? ಹಾಂ ಏನಾರು ಹಂಗಿನ್ನು? ಇಲ್ಲ, ಏನು ಒಂದಿಲ್ಲ. ಹಾಂ ಸರಿ ತಕೋ, ನೀನುವೇ ಊಟಕ್ಕೆ ಬಂದ್ಬಿಡು.
ಊಟನೂ ಮಾಡಿಲ್ಲ, ಯಾರು ಊಟ ಮಾಡಿಲ್ಲ ಕತೆ. ಮೊದಲು ನೀವು ಊಟ ಮಾಡಿದ್ಮೇಲೆ ಆಮೇಲೆ ಮಾಡೋದಂತ. ಎಲ್ಲೋಗಿದ ಇಲ್ಲಿ ಗಂಟವ ಕಾಣ್ತಾನೆ ಸಿತ್ತಿಲ್ವಲ್ಲ. ಏನೇನೇ ಯಾರೋ ಫ್ರೆಂಡು ಮದುವೆಗೆ ಬಂದಿತ್ತಿಲ್ವಂತೆ, ಇವತ್ತು ಬಂದಿದ್ರು. ಅದಕ್ಕೆ ಮಾತಾಡ್ಸ್ಬಿಟ್ಟು ಹೋದ್ರು ಅವರು, ಏನೋ ಕೊಟ್ಬಿಟ್ಟು. ಅದಕ್ಕೆ ಅಲ್ಲಿ ಗಂಟೆ ಕಳಿಸ್ಬಿಟ್ಟು ಬರ್ತೀನಿ ಮಾತಾಡ್ಬಿಟ್ಟು ಅಂದ್ಬಿಟ್ಟು ಹೋದವರು ಈಗ ಬಂದವ್ರೆ. ಅಯ್ಯೋ, ಎಲ್ಲ ಮದುವೆಗೆಲ್ಲ ಕರೆದಿದ್ದೇನೋ, ನೆನೆ ಬರೋಕ್ಕಾಗ್ತಾನೆ ಹೀಗೆ ಬಂದವ್ರೆ ನಂಗದೆ. ಎಲ್ಲ ನಿನ್ನ ತಂಗಿ ನಾನು ಬೇರೆ ಕೇಳ್ತಾ ಕೂತೀನಲ್ಲ, ಗಂಡ ಹಿಡ್ತಿರ್ ಬೇರೆ ಇಲ್ಲೇ ಇದ್ದೀರಿ, ಇಲ್ಲೇ ಕೂತ್ಕೊಂಡದ ಇನ್ನು ಎಲ್ಲ ತಗೋ ಹೋಗಿರ್ಬೇಕು ತಾಳು. ಅಮ್ಮ ನೀವು ಯಾವಾಗ ಬಂದ್ರಿ? ಮಗ ಈಗ ಸ್ವಲ್ಪ ಹೊತ್ತು ಆಯ್ತು ಬಂದು. ಅದೇ ನಿಮ್ಮ ಅತ್ತೆ ಬಂದ್ಲಲ್ಲ, ಜಡ್ಡಿ ಮೇಲೆ ಕೂತಿದ್ಲು, ಮಾತಾಡ್ಕೊಂಡು ಕತೆ ಹಾಡ್ಕೊಂಡು ಕೂತಿದ್ದ. ಇವನು ಬಂದಲ್ಲ ರವಿ, ತಾಳು ಏನು ಮಾಡ್ತಿದ್ದಾನೋ ಅಂತ ನೋಡೋದ ಅನ್ಕ ಬಂದೆ, ಇಲ್ಲೇ ಇದ್ದಲ್ಲ. ಅಯ್ಯೋ ಪಾಪ, ಗಂಡಿಯಲ್ಲಿ ಬೇಜಾರು ಮಾಡ್ಕೊತ ಏನೋ ಕಣೆ ರೇಗಿಸಿದ್ಕೆ. ರವಿ ರವಿ ಅಲ್ಲ ನೋಡು ನೋಡು, ಬಾರಿ ಕೋಪ ಮಾಡ್ಕೊಬಿಟ್ಟನೆ, ಕರೆದ್ರು ಮಾತಾಡ್ತಿಲ್ವಲ್ಲ ಇವನು. ಲಾ ರವಿ, ಪಾಪ ಅವ್ರು ಬೇಜಾರೇ ಮಾಡ್ಕೊಬಿಟ್ರು ಅಮ್ಮ ಅಂದಿದ್ಕೆ. ಆದ್ರೂ ಮಾತಾಡ್ಬೇಕು ಅಂತ ಅವ್ರ ಜೊತೆ ಇಷ್ಟ. ಅದೇ ಏನು ಮಾಡಣೆ, ಅವ್ರು ಬಂದಾಗ ಏನು ಮಾತಾಡ್ಬೇಕು ಅಂತ ಗೊತ್ತೇ ಹಾಕಿಲ್ಲ.
ಸೀತಾ
ಪುನಃ ಬಂದ್ರ ಅಮ್ಮ? ಅಮ್ಮ ಏನಾರು ಅಮ್ಮ ಬಂದ್ಬಿಡ್ತಾರೆ ನಡೀರಿ.
ಇಲ್ಲ ಕತೆ, ಅಮ್ಮ ಹೋಯ್ತು.
ಏ ಇಲ್ಲ ಇಲ್ಲ, ಅಮ್ಮ ಬಂದ್ಬಿಡ್ತಾರೆ ನಡೀರಿ. ಆಮೇಲೆ ಅಮ್ಮ ಏನಾರು ಒಂದ್ಗಿನ್ಕೊಂಡ್ರೆ ಬೇಡ ನಡೀರಿ. ಅಮ್ಮ ಹೇಳೋರೆ ಒಂದೇ ಕೋಣೆಲಿ ಇರಬೇಡಿ ಅಂತ.
ಅಲ್ಲ ಅದು ಅರ್ಥ ಆಯ್ತಿಲ್ವೇ, ಮಾತಾಡ್ಬೋದು ಏನೂ ಆಯ್ತಿಲ್ಲ.
ಬೇಡ ಬೇಡ ಕತೆ, ಅಮ್ಮ ಬೈತಾರೆ, ಸರಿ ನಡೀರಿ ಊಟಕ್ಕಂತೆ ನಡೀರಿ. ಹೋಗಿ ಮೊದಲು ಸ್ನಾನ ಅಂತೆ ಮಾಡ್ಕೊ ಬನ್ನಿ.
ಸ್ನಾನ ಮಾಡ್ಕೊಂಡು ಎಲ್ಲಿ ಹೋಗಿದ್ದು?
ಅತ್ತೆ ಹೇಳಿದ್ರು ಆಚೆ ಎಲ್ಲ ಹೋಗಿರ್ತಾನೆ, ಬೇಡ ಕತೆ ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಕೆ ಹೇಳ್ತು. ಇಲ್ಲಾಂದರೆ ನೀವೇ ಹೇಳ್ಬಿಡಿ ಅತ್ತೆಗೆ.
ಸರಿ ಬಿಡು ಸೀತಾ, ಸ್ನಾನ ಮಾಡ್ಕೊಬತ್ತೀನಿ. ಅಮ್ಮ ಹಂಗಂತಲ್ಲ ಬೇಜ್ ಗಿಜರ್ ಏನೋ ಮಾಡ್ಗಿರ್ಕೊಬಿಟ್ಟ.
ಏನೂ ಇಲ್ಲ ಕತ್ ಬಿಡಿ, ನಾನ್ಯಾಕೆ ಬೇಜಾರು ಮಾಡ್ಕೊಳ್ಳೋ, ನೀವು ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಕತೆ, ನಾನೇ ಬೇಜಾರು ಮಾಡ್ಕೊಳ್ಳೋನೆ, ಅಮ್ಮ ಹಿಂಗೆ, ಅಮ್ಮ ಏನು ಹೊಸ್ತು ಅಂಗಡದ. ಅರೇ ನೀನು ಬೇಜಾರು ಮಾಡ್ಕೋಬೇಡ.
ಇಲ್ಲ ಕತ್ ಬಿಡಿ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳೋನೆ, ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕತೆ. ನೋಡಿ ನನಗಂತೂ ಈ ಮನೆ ಇಷ್ಟ ಆಯಿತು, ಆಮೇಲೆ ಇವರು ಇಷ್ಟ ಆದರು. ನಿಜವಾಗ್ಲೂ ನನ್ನ ಮನೆಯವರು ಚೆನ್ನಾಗಿ ನೋಡ್ಕೊತಾರೆ ಅಂತ ಅನ್ಕೊಂಡಿದ್ದಿಲ್ಲ. ಮನೇನೂ ಹೊಸಿ ಇಷ್ಟ ಆಗಲಿಲ್ಲ, ಕನ್ಸು ಮನ್ಸಿನಲ್ಲೂ ಅನ್ಕೊಂಡಿದ್ದಿಲ್ಲ ನಾನು ಇಂಥ ಮನೆ ಸಿಗ್ತದೆ ಅಂತ. ಇನ್ನೇನಂದಿರಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ ಚಾನಲ್ ಟೂಗು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.